Chef talk Mangaluru Kabaddi Premier League season 2 August 30ರಿಂದ September 1ರವರೆಗೆ ನಗರದ ಕರಾವಳಿ ಉತ್ಸವ ಮೈದಾನದಲ್ಲಿ ನಡೆಯಲಿದೆ ಎಂದು ಆಯೋಜಕರಾದ ಸುದೇಶ್ ಭಂಡಾರಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
Chef talk Mangaluru Kabaddi Premier League season 2 August 30ರಿಂದ September 1ರವರೆಗೆ ನಗರದ ಕರಾವಳಿ ಉತ್ಸವ ಮೈದಾನದಲ್ಲಿ ನಡೆಯಲಿದ್ದು, ಆಗಸ್ಟ್ 30ರಂದು ಆಹಾರೋತ್ಸವದ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ. ಈ ಬಗ್ಗೆ ಕಾರ್ಯಕ್ರಮದ ಆಯೋಜಕ ಸುಧೇಶ್ ಭಂಡಾರಿಯವರು ತಿಳಿಸಿದರು. ಮಂಗಳೂರಿನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನು ನೀಡಿದ ಅವರು, ಆಗಸ್ಟ್ 30ರ ಆಹಾರೋತ್ಸವದ ಉದ್ಘಾಟನೆ ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ಸುಧೀರ್ ಶೆಟ್ಟಿ ಉದ್ಘಾಟಿಸಲಿದ್ದು, ಆಗಸ್ಟ್ 31ರಂದು ಕಬಡ್ಡಿ ಪಂದ್ಯಾಟದ ಉದ್ಘಾಟನೆ ನಡೆಯಲಿದ್ದು, ಇದನ್ನ ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕ ಡಿ ವೇದವ್ಯಾಸ್ ಕಾಮತ್ ಉದ್ಘಾಟಿಸಲಿದ್ದಾರೆ. ಕಳೆದ ವರ್ಷ ನಡೆದ ಸೀಸನ್ 1ರ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಇದಾಗಿದ್ದು, ಈ ವರ್ಷ ಗೌರವ ಅಧ್ಯಕ್ಷ ಪ್ರಕಾಶ್ ಕುಂಪಲ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದೇವೆ. ಕಬಡ್ಡಿ ಟೂರ್ನಮೆಂಟ್ ಜೊತೆಗೆ ಈ ಬಾರಿ ಆಹಾರೋತ್ಸವ ಮತ್ತು ವಿನೋದ ಮೇಳವನ್ನ ಕೂಡ ಆಯೋಜಿಸಿದ್ದೇವೆ. ಜೊತೆಗೆ ವಿಧಾನಸಭಾ ಸ್ಪೀಕರ್ UT Khader ಅವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಡಾಕ್ಟರ್ ಸದಾನಂದ ಶೆಟ್ಟಿ ಉಳ್ಳಾಲ್ ಪಾಲ್ಗೊಳ್ಳಲಿದ್ದಾರೆ. ಬಹುಮಾನ ವಿತರಣೆಯಿಂದ ಶೆಫ್ ಟಾಕ್ ಫುಡ್ ಮತ್ತು ಹಾಸ್ಪಿಟಾಲಿಟಿ ಸರ್ವಿಸಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಗೋವಿಂದ ಬಿ ಪೂಜಾರಿಯವರು ನೆರವೇರಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಆಯೋಜಕರಾದ ಸುದೇಶ್ ಭಂಡಾರಿ ಹೇಳಿದರು.
ಮ್ಯಾಂಗ್ಳೂರ್ ಕಬಡ್ಡಿ ಪ್ರೀಮಿಯರ್ ಲೀಗ್ನ ಜೊತೆ ಒಂದು ಮಂಗಳೂರು ರತ್ನ ಎಂಬ ಬಿರುದನ್ನು ನೀಡಿ ಒಂದು ಗೌರವಿಸುವಂಥ ಒಂದು ಪದ್ಧತಿಯನ್ನು ನಾವು ಕಳೆದ ವರ್ಷ ಶುರು ಮಾಡಿದ್ದೆವು. ಹಾಗೆ ಕಳೆದ ವರ್ಷ ಡಾಕ್ಟರ್ ಅತ್ತೂರು ಸದಾನಂದ ಶೆಟ್ಟಿ ಅವರಿಗೆ ಈ ಸನ್ಮಾನವನ್ನು ನೀಡಿದ್ದೆವು. ಅದೇ ರೀತಿ ಈ ವರ್ಷ ನಾವು ಮಾನ್ಯ ಸ್ಪೀಕರ್ ಆದಂಥ UT Khader ಇವರಿಗೆ ಮಂಗಳೂರು ರತ್ನ ಬಿರುದನ್ನು ನೀಡಿ ಗೌರವಿಸಲಿಕ್ಕಿದ್ದೇವೆ. ಅದೇ ರೀತಿ ಈ 3 ದಿನದ ಕಾರ್ಯಕ್ರಮಗಳು ಜೊತೆಗೆ ಫುಡ್ ಫೆಸ್ಟಿವಲ್ ಸಹ ನಡೆಯಲಿದೆ. ಅದ್ಧೂರಿಯಾದ ಫುಡ್ ಫೆಸ್ಟಿವಲ್ ಹಾಗೂ ಈ ಸಲದ ಒಂದು ಸ್ಪೆಷಲ್ ಆಗಿ ಅಮ್ಯೂಸ್ಮೆಂಟ್ ಪಾರ್ಕ್ ಸಹ ಇದೆ. ಹಾಗೆ ಒಂದು ಇಡೀ ಕುಟುಂಬಕ್ಕೆ ಒಂದು ವೀಕೆಂಡಲ್ಲಿ ಉತ್ತಮವಾದಂಥ ಒಂದು ಮನರಂಜನೆಯನ್ನು ನೀಡುವಂಥ 3 ದಿವಸದ ಕಾರ್ಯಕ್ರಮ. ಇನ್ನೊಂದು ವಿಶೇಷ ಅಂದರೆ ಇದು ಯಾವುದೇ ರೀತಿಯ ಪ್ರವೇಶ ಶುಲ್ಕವನ್ನು ವಿಧಿಸಿರುವುದಿಲ್ಲ ಇದಕ್ಕೆ.
ಇದೇ ವೇಳೆ ವಿಆರ್ ಯುನೈಟೆಡ್ ಅಧ್ಯಕ್ಷ ಅಸ್ಗರ್ ರಜಾಕ್ ಮಾತನಾಡಿ, ಟೂರ್ನಮೆಂಟ್ನಲ್ಲಿ 8 ತಂಡಗಳು ಭಾಗವಹಿಸುತ್ತಿವೆ. Asra Brigades, Life Lines Falcons, Team Bava, U Kunjathur, Mangaluru United Kabaddi Club, Prakash Kumpala Warriors, Karnataka Tuluvas Nigeria ಮತ್ತು ನ್ಯೂ ಸ್ಟಾರ್ ಮಂಗಳೂರು ಈ ತಂಡಗಳ ಆಟಗಾರರನ್ನ ಆಗಸ್ಟ್ 20ರಂದು ಖಾಸಗಿ ಹೋಟೆಲ್ನಲ್ಲಿ ನಡೆದ ಹರಾಜು ಮೂಲಕ ಆಯ್ಕೆ ಮಾಡಲಾಗಿತ್ತು. ಒಟ್ಟು 99 ಆಟಗಾರರು ಆಯ್ಕೆಯಾಗಿದ್ದಾರೆ. ಈ ವರ್ಷ ನಾವು 100ಕ್ಕೂ ಅಧಿಕ ಆಹಾರ ಮಳಿಗೆಗಳನ್ನು ನಿರೀಕ್ಷಿಸುತ್ತಿದ್ದೇವೆ. ಅವು ವಿವಿಧ ರೀತಿಯ ರುಚಿಕರ ಆಹಾರಗಳನ್ನು ಒದಗಿಸುತ್ತವೆ ಎಂದು ಹೇಳಿದರು.
8 ತಂಡಗಳು ಭಾಗವಹಿಸಲಿದ್ದಾರೆ. Astra Brigades, Prakash Kumpala Warriors, Lifeline Falcons, U Kunjathur, Team Bava, New Star Mangalore, Karnataka Tuluva Nigeria ಹಾಗೂ ಮ್ಯಾಂಗ್ಳೂರ್ ಯುನೈಟೆಡ್ ಕೆಸಿ. ಪ್ರೊ ಕಬಡ್ಡಿ ಆಟಗಾರರು ಬಿಡ್ಡಿಂಗಲ್ಲಿ ಭಾಗವಹಿಸಿದ್ರು. ಅವರನ್ನು ಕೂಡ ಹಲವಾರು ಪ್ಲೇಯರ್ಸು ಇದರಲ್ಲಿ ಈ ಬರುವ ಟೂರ್ನಮೆಂಟಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ಬೋದು.
ಸುದ್ದಿಗೋಷ್ಠಿಯಲ್ಲಿ ಗೌರವ ಸಲಹೆಗಾರರಾದ ವಿಶ್ವಾಸ್ ದಾಸ್, ಮಾಜಿ ಶಾಸಕರಾದ ಮೊಯ್ದೀನ್ ಬಾವಾ, ಹರೀಶ್ ನಾಯ್ಕ್, ಕರುಣಾಕರ್, ಹಮೀದ್ ಅಮ್ಮಿ, ದೀಪಕ್ ಪಿಲಾರ್, ವಿನೋದ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.